ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಶರದ್ ಪವಾರನ ರಗಳೆ ಅದ್ಯಾಕೋ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಮೊನ್ನೆ ತಾನೇ ಈತನಿಗೆ ಕ್ಯಾಕರಿಸಿ ಉಗಿದಿದ್ರು ಅಮಿತ್ ಶಾ ಮಹಾರಾಷ್ಟ್ರದ ಶಿರಡಿಯಲ್ಲಿ ಕಾರ್ಯಕಾರಿಣಿ ಸಮಿತಿಯ ಸಭೆ ನಡೆದಂಥ ಸಂದರ್ಭದಲ್ಲಿ. ಯಾವಾಗ ಅಮಿತ್ ಶಾ ಅವರು ಈತನಿಗೆ ವಿಶ್ವಾಸದ್ರೋಹಿ ಅಂದ್ರು, ಈತನ ನಂಬಲಿಕ್ಕೆ ಅನರ್ಹ ಅಂತ ಹೇಳಿದ್ರು, ಆತನಿಗೆ ಯಾವತ್ತೂ ನಮ್ಮ ಬಾಗಿಲನ್ನು ತೆಗೆಯೋದಿಲ್ಲ ಅಂತ ಹೇಳಿದ್ರು. ಅದಾದ ಮೇಲೆ ಈತನ ಹತಾಶ ಸ್ಥಿತಿ ಹೇಗಾಗಿ ಬಿಟ್ಟಿದೆ ಅಂದರೆ ಏನು ಮಾತಾಡ್ತೀನಿ ಅನ್ನುವಂಥ ಪರಿವಿ ಇಲ್ಲದೆ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಅಮಿತ್ ಶಾ ಅವ್ರ ಬಗ್ಗೆ ಇವರ ವಾಚಾಮಗೋಚರವಾದ ನಿಂದನೆ ಏನು ಗೊತ್ತಾ? ಗಡೀಪಾರಾದ ಗೃಹ ಮಂತ್ರಿ ನನ್ನ ಬಗ್ಗೆ ಏನು ಮಾತಾಡ್ತಾರೆ ಅಂತ SharadPawar ಕೇಳಿದ್ದಾರೆ. ಅಂದರೆ ಅಮಿತ್ ಶಾ ಗಡೀಪಾರಾದಂಥ ವ್ಯಕ್ತಿ, ಆತ ನನ್ನ ಬಗ್ಗೆ ಹೇಳೋದ್ರಲ್ಲಿ ಏನು ದೊಡ್ಡ ವಿಷಯ ಅಂತ ಆತನ ತಾತ್ಪರ್ಯ, ಮಾತಿನ ತಾತ್ಪರ್ಯ. ಹಾಗಾದ್ರೆ ಗಡೀಪಾರಾದ ವಿಚಾರ ಈಗ ಯಾಕೆ ಪ್ರಸ್ತಾಪಕ್ಕೆ ಬರ್ತಾ ಇದೆ? ಮೊನ್ನೆ ತಾನೇ ದಾಳಿಂಬೆ ಹಣ್ಣು ತೆಗೆದುಕೊಂಡು ಅಮಿತ್ ಶಾ ಅವರ ಪರಮ ಮಿತ್ರ NarendraModi ಹತ್ರ ಹೋಗಿದ್ರು. NarendraModi ಹತ್ರ ದಾಳಿಂಬೆ ಬೆಳೆಗಾರರ ಸಮಸ್ಯೆಯನ್ನು ಹೇಳ್ಕೊಂಡ್ರು. ಅದಾದ ಮೇಲೆ ಮರಾಠಿ ಸಮ್ಮೇಳನ, ದಿಲ್ಲಿಯಲ್ಲಿ ನಡೆಯುವಂಥ ಮರಾಠಿ ಸಮ್ಮೇಳನಕ್ಕೆ ನೀವು ಮುಖ್ಯ ಅತಿಥಿ ಆಗಬೇಕು ಅಂತ NarendraModi ಅವರನ್ನು ಕರೆದ್ರು. ಇದೇ SharadPawar ಮರಾಠಿ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟ ಸಂದರ್ಭದಲ್ಲಿ ಓಲೈಕೆಯ ರಾಜಕಾರಣ ಅಂತ ಇದೇ ವ್ಯಕ್ತಿ ಮಾತಾಡಿದ್ರು. ಈಗ ಮರಾಠಿ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟಿದ್ದಾರೆ, ಆದ್ದರಿಂದ ನಾವು ಅವ್ರನ್ನ ಅಭಿನಂದಿಸ್ತೀವಿ, ದಿಲ್ಲಿಯಲ್ಲಿ ನಡೆಯುವಂಥ ಮರಾಠಿ ಸಮ್ಮೇಳನಕ್ಕೆ ಅವ್ರಿಗೆ ಆಹ್ವಾನ ಕೊಡ್ಲಿಕ್ಕೆ ಹೋಗಿದ್ವಿ ಅಂತ ಇದೇ SharadPawar ಹೇಳ್ಕೊಂಡು ಓಡಾಡಿದರು. ಈಗ ಅಮಿತ್ ಶಾ ಮೇಲೆ ಈ ರೀತಿಯಾದಂಥ ಒಂದು ಗೂಬೆ ಕೂರಿಸುವ ಕೆಲಸ ನಡೀತಾ ಇದೆ. ನಿಮಗೆ ಗೊತ್ತು, ಅಮಿತ್ ಶಾ ಗುಜರಾತ್ನಲ್ಲಿ ಗೃಹ ಮಂತ್ರಿ ಆದ ಸಂದರ್ಭದಲ್ಲಿ, NarendraModi ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ನಡೆದಂಥ ಸೊಹರಾಬುದ್ದೀನ್ ಎನ್ಕೌಂಟರ್ ಪ್ರಕರಣದ ಕುರಿತಾಗಿ ತನಿಖೆ ನಡೆದಿರತ್ತೆ. ನಿಮ್ಗೆ ಗೊತ್ತಿರುವಂಥ ವಿಚಾರ ಅದು. ಆತ ಲಷ್ಕರ್ ಎ ತೊಯ್ಬಾ ಜೊತೆ ಗುರುತಿಸಿಕೊಂಡಂಥ ವ್ಯಕ್ತಿ ಸೊಹರಾಬುದ್ದೀನ್ ಅಂತ. ಲಷ್ಕರ್ ಎ ತೊಯ್ಬಾನ ಉಗ್ರ ಅವನ ಎನ್ ಎನ್ಕೌಂಟರ್ ಆಗತ್ತೆ. ಎನ್ಕೌಂಟರ್ ಆದ ಸಂದರ್ಭದಲ್ಲಿ ಆಗಿರುವಂಥ ಕಾಂಗ್ರೆಸ್ ಸರ್ಕಾರ ಕೇಂದ್ರದ್ದು ತನಿಖೆಗೆ ಒಳಪಡಿಸತ್ತೆ ಇವ್ರನ್ನ. NarendraModi ಹಾಗೂ ಅಮಿತ್ ಶಾನ ಹೇಗಾದ್ರೂ ಮಾಡಿ ಜೈಲಿಗೆ ಹಾಕಬೇಕು ಅಂತ ಇನ್ನಿಲ್ಲದ ಹಾಗೆ ಸೋನಿಯಾ ಗಾಂಧಿ ಪ್ರಯತ್ನ ಮಾಡ್ತಾರೆ. ಇನ್ನಿಲ್ಲದ ಹಾಗೆ ಅವ್ರ ಮೇಲೆ ಸಾಕ್ಷ್ಯಗಳನ್ನು ತಿರುಚಿಸುವಂಥ ಕೆಲಸ, ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಕೇಸ್ಗಳನ್ನ ಹಾಕೋದು, ವಿಚಾರಣೆ ಮಾಡಿಸೋದು, ಎಸ್ ಐ ಟಿ ನೇಮಕಾತಿ ಮಾಡಿಸೋದು, ಮಾಡಬಾರ್ದ ಕೆಲಸಗಳನ್ನೆಲ್ಲ ಅವ್ರ ಮೇಲೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ತನಿಖೆ ಮುಗಿಯುವವರೆಗೂ ನೀವು ಅಲ್ಲಿ ಇರಬಾರ್ದು, ಏಕೆಂದರೆ ಅಧಿಕಾರದಲ್ಲಿರುವ ವ್ಯಕ್ತಿ ಸಾಕ್ಷ್ಯಗಳನ್ನು ತಿರುಚುವ ಸಾಧ್ಯತೆ ಇರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅಮಿತ್ ಶಾ ಅವ್ರಿಗೆ ನೀವು ಗುಜರಾತ್ನಲ್ಲಿ ಆ ಸಂದರ್ಭದಲ್ಲಿ ಇರಬಾರ್ದು ಅಂತ, ತನಿಖೆ ಮುಗಿಯುವವರೆಗೂ ಇರಬಾರ್ದು ಅಂತ ಕೋರ್ಟ್ ಆದೇಶ ಮಾಡುತ್ತೆ. ಅದಾದಮೇಲೆ ಕೇಸ್ ಮುಗಿಯತ್ತೆ. ಕೇಸ್ ಮುಗಿದ ಮೇಲೆ ಅಕ್ವಿಟ್ ಮಾಡ್ತಾರೆ, ನಿರಪರಾಧಿ ಅಂತ ಸಾಬೀತಾಗತ್ತೆ. Narendra Modi ನೂ ನಿರಪರಾಧಿ, ಅಮಿತ್ ಶಾನು ನಿರಪರಾಧಿ ಅಂತ ಸಾಬೀತಾಗತ್ತೆ. ಅದಾದಮೇಲೆ ಅಮಿತ್ ಶಾ ಅವರ ರಾಜಕೀಯ ಜೀವನ ಹೇಗಿದೆ ನಿಮ್ಗೆ ಗೊತ್ತಿದೆ. ಅವತ್ತು ಗಡೀಪಾರು ಮಾಡಿದ ವಿಚಾರ ಸೊಹರಾಬುದ್ದೀನ್ ಎನ್ಕೌಂಟರ್ ಆಗಿದೆ ಅನ್ನುವಂಥ ಕಾರಣಕ್ಕಲ್ಲ, ಸೊಹರಾಬುದ್ದೀನ್ ಎನ್ಕೌಂಟರ್ ತನಿಖೆಯ ಸಂದರ್ಭದಲ್ಲಿ ಅಧಿಕಾರದಲ್ಲಿರುವಂತಹ ಗೃಹ ಸಚಿವ ಸಾಕ್ಷ್ಯಗಳನ್ನು ತಿರುಚುವ ಸಾಧ್ಯತೆ ಇರುತ್ತೆ ಅಂತ ಅವತ್ತು ಗುಜರಾತ್ನಲ್ಲಿ ಇರಬೇಡ ಅಂತ ಹೇಳಿದ್ದು. ಆದರೆ SharadPawar ಇದನ್ನ ಹೇಗೆ ಬಳಸ್ಕೋತಾರೆ ಅಂದರೆ, ಈತ ಬಹಳ ದೊಡ್ಡ ಅಪರಾಧ ಮಾಡಿದ್ದಾರೆ, ಆದ್ದರಿಂದ ಗಡಿಪಾರಾಗಿದ್ದಾರೆ, ಈ ಗಡಿಪಾರಾದ ಮನುಷ್ಯ ನನ್ನ ಬಗ್ಗೆ ಏನು ಮಾತಾಡ್ತಾರೆ, ಇವ್ರು ಯಾಕೆ ನನ್ನ ಬಗ್ಗೆ ಮಾತಾಡ್ತಾರೆ ಈ ರೀತಿ ಅಂತ. SharadPawar ರಾಜಕೀಯ ಜೀವನವನ್ನು ಒಂದ್ಸಲ ನೀವು ಪುಟಗಳನ್ನು, ಹೀಗೆ ಹಳೆಯ ಪುಟಗಳನ್ನು ತೆಗೆದು ನೋಡಬೇಕು. ನನಗೆ ಮುಂಬೈನ ಸಂಪರ್ಕ ಇರುವುದರಿಂದ, ಮಹಾರಾಷ್ಟ್ರದ ರಾಜಕಾರಣವನ್ನು ಹಲವು ದಶಕಗಳಿಂದ ನೋಡ್ತಾ ಇರೋದ್ರಿಂದ ಈತನ ಹಲವಾರು ವಿಷಯಗಳನ್ನು ಗಂಟೆಗಟ್ಟಲೆ ಹೇಳಬಲ್ಲೆ. SharadPawar ಇಡೀ ರಾಜಕಾರಣ ಇದೆಯಲ್ಲ, ಅದು ಭೂಗತ ಜಗತ್ತಿನ ಜೊತೆ ಗುರುತಿಸಿಕೊಂಡಂಥ, ಅವರ ಬಾಂಧವ್ಯ ಹೊಂದಂಥ, ನಂಟನ್ನ ಇಟ್ಟುಕೊಂಡು ರಾಜಕಾರಣ ಮಾಡಿದಂಥ ವ್ಯಕ್ತಿ SharadPawar. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಯಾವಾಗ ಈತ ವಸಂತದಾದ ಪಾಟೀಲ್ಗೆ ಬೆನ್ನಿಗೆ ಚೂರಿ ಹಾಕಿ ಮುಖ್ಯಮಂತ್ರಿ ಆಗ್ತಾರೋ, ಒಂದು ಬರೀ ನಲವತ್ತು ಜನ ಶಾಸಕರನ್ನ ಇಟ್ಕೊಂಡು, ಅವತ್ತಿಂದ ಈತನ ಮೊದಲ ನಂಟೇ ಮುಂಬೈನ ಅಂಡರ್ ವರ್ಲ್ಡ್. ಈತನ ಅತ್ಯಂತ ಖಾಸಾ ವ್ಯಕ್ತಿ ಯಾರು ಅಂತಂದ್ರೆ ದಾವೂದ್ ಇಬ್ರಾಹಿಂ. ಆಮೇಲೆ ದಾವೂದ್ ಇಬ್ರಾಹಿಂನ ಜೊತೆ ಓಡಾಡೋದು ತಪ್ಪಲ್ವೇ ಅಲ್ಲ ಅನ್ನುವ ರೀತಿಯಲ್ಲಿ ಈತ ನಡ್ಕೋತಾ ಇದ್ದಂಥದ್ದು. ಎಲ್ಲಿಯವರೆಗೂ ಅಂದ್ರೆ ಪಿ ವಿ ನರಸಿಂಹರಾವ್ ಸರ್ಕಾರದಲ್ಲಿ ಈತ ರಕ್ಷಣಾ ಸಚಿವನಾಗಿದ್ದಾಗ ಕೂಡ ದಾವೂದ್ ಇಬ್ರಾಹಿಂನ ಸಹಚರರೇನಿದ್ದಾರೆ ಅವರು ಈತನ ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಾ ಇದ್ರು. ಅಷ್ಟೇ ಅಲ್ಲ, ದಾವೂದ್ ಇಬ್ರಾಹಿಂ ಭಾರತಕ್ಕೆ ಬಂದು ಶರಣಾಗತಿ ಆಗಲಿಕ್ಕೆ ರಾಯಭಾರ ಮಾಡ್ತಾ ಇದ್ದಂಥ ವ್ಯಕ್ತಿ ಈ SharadPawar. ಇಂಥ ದುರುಳ, ಇಂಥ ಭೂಗತ ಪಾತಕಿಯ ನಂಟನ್ನು ಇಟ್ಕೊಂಡಂಥ ವ್ಯಕ್ತಿ ಎಲ್ಲಿರ್ಬೇಕು ಸ್ವಾಮಿ? ರಾಜಕಾರಣದಲ್ಲಿರ್ಬೇಕಾ ಅಥವಾ ಜೈಲಿನಲ್ಲಿರ್ಬೇಕಾ ನೀವು ಹೇಳಿ. ಭಾರತದ ರಾಜಕಾರಣದ ವಿಪರ್ನ್ಯಾ ವಿಪರ್ಯಾಸ ಏನು ಅಂದರೆ, ಇಲ್ಲಿ ಭೂಗತ ಪಾತಕಿಗಳು, ರೌಡಿಗಳು, ರಿಯಲ್ ಎಸ್ಟೇಟ್ ದುರುಳರು, ಕೇಬಲ್ ಮಾಫಿಯಾದವರು, ಇವರೆಲ್ಲ ರಾಜಕಾರಣದಲ್ಲಿ ಕಾಲಿಡ್ತಾರೆ. ರಾಜಕಾರಣದಲ್ಲಿದ್ದು ಅದೇ ನಂಟಿನಲ್ಲಿರ್ತಾರೆ ಮತ್ತು ಇದು ಯಾವುದೂ ಅಪವಿತ್ರ ಅಲ್ಲ ಅಂತ ಪರಿಭಾವಿಸ್ತಾರೆ, ಘನತೆಯ ವಿಚಾರ ಅಂತ ತಿಳ್ಕೊತಾರೆ. ಎಂಥ ವಿಚಿತ್ರ ನೋಡಿ ಇದು. ನವಾಬ್ ಮಲಿಕ್ನ ಪ್ರಕರಣ ನೋಡಿದ್ರಿ, ಇದೇ ಶರದ್ ಪವಾರ್ನ ಪಕ್ಷದ ನವಾಬ್ ಮಲಿಕ್. ಆತ ವ್ಯವಹಾರ ಮಾಡಿದ್ದ ಯಾರ ಜೊತೆಗೆ? ದಾವೂದ್ ಇಬ್ರಾಹಿಂನ ಸೋದರಿ ಹಸೀನಾ ಪಾರ್ಕರ್ ಜೊತೆಗೆ. ಯಾವ ವಿಚಾರಕ್ಕೆ? ರಿಯಲ್ ಎಸ್ಟೇಟ್ನಲ್ಲಿ. ಜೈಲಿಗೆ ಹೋಗಿ ಬಂದ ಮನುಷ್ಯ ಯಾರಿಗೆ ಹತ್ರ ಇತ್ತ? ಶರದ್ ಪವಾರ್ನ ಬಲಗೈ ಬಂಟ. ನೇರವಾಗಿ ದಾವೂದ್ ಇಬ್ರಾಹಿಂನ ಜೊತೆಗೇ SharadPawar ಓಡಾಡಿರುವಂಥ ಸಾವಿರಾರು ಫೋಟೋಗಳು ಅವಾಗ ಪಬ್ಲಿಷ್ ಆಗುವು. ಅದ್ಯಾವುದು ತಪ್ಪು ಅಂತ ಈತ ಭಾವಿಸ್ತಾನೆ ಇರಲಿಲ್ಲ. ಅವತ್ತಿನ ದಿವಸ ಈ ರೀತಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಹೀಗಾಗಿ ಅದು ದೊಡ್ಡದಾಗಿ ವಿವಾದ ಆಗಲೇ ಇಲ್ಲ. ಆದರೆ ಈ ಮನುಷ್ಯ ಇಡೀ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಈತ ರಾಜಕಾರಣದಲ್ಲಿದ್ದಂಥ ಇಷ್ಟು ಸಂದರ್ಭದಲ್ಲಿ ಮುಂಬೈನ ಸಂಪೂರ್ಣ ಹತೋಟಿಯನ್ನ ಈ ಡಿ ಗ್ಯಾಂಗಿಗೆ ಕೊಟ್ಟಂಥ ವ್ಯಕ್ತಿ SharadPawar. ದಾವೂದ್ ಇಬ್ರಾಹಿಂನ ಸಹಚರರು ಏನಿದ್ದಾರೆ, ಛೋಟಾ ಶಕೀಲು, ಬೇರೆ ಬೇರೆ ಯಾರ್ಯಾರಿದ್ದಾರೆ, ಎಲ್ಲರ ಕೈಗೆ ಇಡೀ ಮುಂಬೈಯನ್ನು ಅರ್ಪಿಸ್ಬಿಟ್ಟಿದ್ದ.
ಅಷ್ಟೇ ಅಲ್ಲ, ಅವರು ಹಫ್ತಾ ವಸೂಲಿ ಮಾಡೋದ್ರಲ್ಲಿ ನಂಬರ್ ಒನ್ ಆಗಿದ್ರು, ಪ್ರೊಟೆಕ್ಷನ್ ಮನಿ ಅಂತ ದುಡ್ಡಿಸ್ಕೊತಾ ಇದ್ರು. ಬೇರೆ ಅಂಡರ್ ವರ್ಲ್ಡ್ನವ್ರು ಬಂದು ನಿಮ್ಮ ಹತ್ರ ದುಡ್ಡು ಕೇಳಬಾರ್ದು, ನಾವು ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ ದೊಡ್ಡ ದೊಡ್ಡ ವಿ ಐ ಪಿಗಳ ಬಳಿ ತಿಂಗಳಿಗಿಷ್ಟು ವಾರಕ್ಕಿಷ್ಟು ಅಂತ ದುಡ್ಡನ್ನು ವಸೂಲಿ ಮಾಡೋದು. ಯಾವ ಕಾರಣಕ್ಕೆ? ಭದ್ರತೆ ದೃಷ್ಟಿಯಿಂದ. ಇವರು ಅಂಡರ್ ವರ್ಲ್ಡ್ನವರು ಈ ವಿ ಐ ಪಿಗಳಿಗೆ, ಸಿನಿಮಾ ನಟರಿಗೆ, ಎಲ್ಲರಿಗೂ, ವಜ್ರದ ವ್ಯಾಪಾರಿಗಳೆಲ್ಲರಿಗೂ ಪ್ರೊಟೆಕ್ಷನ್ ಕೊಡೋದು. ನೋಡಿ, ಭಾರತ ದೇಶದ ದುರಂತ ಹೇಗಿತ್ತು ನೋಡಿ ರಾಜಕಾರಣದ್ದು. ಬಹಳಷ್ಟು ಜನರಿಗೆ ಇವತ್ತು ಇದು ಯಾವುದು ಗೊತ್ತಿಲ್ಲ. ಇದು ಯಾವ್ದ್ರ ಹೇಳಿದರೆ ಇವರಿಗೆ ಕಲ್ಪನೆ ಅನ್ಸತ್ತೆ, ಏನೋ ಊಹೆ ಮಾಡಿ ಹೇಳ್ತಾ ಇದ್ದಾನೆ ಅನ್ಸತ್ತೆ. ನೀವು ಹಳೆಯ ಪುಸ್ತಕಗಳನ್ನು, ಹಳೆಯ ಪತ್ರಿಕೆಗಳನ್ನ, ಅದೇ ಹಳೆಯ ಮ್ಯಾಗಝಿನ್ಗಳನ್ನು ತೆರೆದು ನೋಡಿ, ಇದಿಷ್ಟೂ ಮಾಹಿತಿ ನಿಮಗೆ ದಕ್ಕತ್ತೆ. ಇದೇ ಶಾರುಖ್ ಖಾನ್ ಚಿತ್ರರಂಗ ಬಂದ ಚಿತ್ರರಂಗಕ್ಕೆ ಬಂದ ಹೊಸದರಲ್ಲಿ ಪ್ರೊಟೆಕ್ಷನ್ ಮನಿ ಕೊಟ್ಕೊಂಡು ಬರ್ತಾ ಇದ್ದ. ಬೇಕಾದ್ರೆ ಆತನ ಸಂದರ್ಶನಗಳನ್ನು ಗಮನಿಸಿ ನೋಡಿ. ಇದೇ ಅಮಿತಾಬ್ ಬಚ್ಚನ್ ಪ್ರೊಟೆಕ್ಷನ್ ಮನಿ ಕೊಟ್ಕೊಂಡು ಬರ್ತಾ ಇದ್ದ. ವಜ್ರದ ವ್ಯಾಪಾರಿಗಳು ಕೊಡ್ತಾ ಇದ್ರು, ಚಿನ್ನದ ಅಂಗಡಿಯವರು ಕೊಡ್ತಾ ಇದ್ರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಕೊಡ್ತಾ ಇದ್ರು. ಯಾರಿಗೆ ಕೊಡ್ತಾ ಇದ್ರು? ಎರಡು ಗ್ಯಾಂಗು, ಒಂದು ಕಡೆ ರಾಜನ್ ಗ್ಯಾಂಗು, ಮತ್ತೊಂದು ಕಡೆ ಛೋಟಾ ಶಕೀಲ್ ಗ್ಯಾಂಗು, ಮತ್ತೆ ದಾವೂದ್ ಇಬ್ರಾಹಿಂ ಗ್ಯಾಂಗು. ಅವ್ರ ಮೇಲೆ ಇವ್ರ ರೈವಲ್ರಿ, ಇವ್ರ ಮೇಲೆ ಅವ್ರ ರೈವಲ್ರಿ. ಅಂಥದ್ದೊಂದು ದೊಡ್ಡ ಮಾಫಿಯಾ ಭಾರತ ದೇಶದಲ್ಲಿ, ಅದು ವಿಶೇಷವಾಗಿ ಮುಂಬೈ ಅನ್ನುವಂಥ ಆರ್ಥಿಕ ರಾಜಧಾನಿಯಲ್ಲಿ ಇನ್ನಿಲ್ಲದ ಹಾಗೆ ತಾಂಡವವಾಡ್ತಾ ಇತ್ತು. ಅದ್ರ ಹಿಂದಿರುವಂಥ ಶಕ್ತಿ ಯಾರು? Again the same Sharad Pawar. ಈಗ SharadPawar ಅಮಿತ್ ಶಾಗೆ ಗಡೀಪಾರಾದ ವ್ಯಕ್ತಿ ಅಂತ ಹೇಳ್ತಾರೆ. ಗಡೀಪಾರ ಮಾಡಬೇಕಾಗಿದ್ದು ಶರದ್ ಪವಾರ್ಗೆ. ಈಗ ಮಾಡಿದಂಥ ಒಂದು ಎರಡು ರಾಜಕೀಯದಲ್ಲಿ ಮಾಡಿದಂಥ ಅತಿ ದೊಡ್ಡದಾದಂಥ ಅಪಸವ್ಯಗಳನ್ನು ಹೇಳ್ಬಿಡ್ತೇನೆ. ಎರಡು ಸಾವಿರ ನಮ್ಗೆ ಇತ್ತೀಚೆಗೆ ಏನಾಗಿದೆ, NarendraModi ಬಂದ ಮೇಲಿನ ರಾಜಕೀಯಕ್ಕೆ ಮಾತ್ರ ನಾವು ನಮ್ಮನ್ನು ನಾವು ತೆರೆದುಕೊಂಡಿದ್ದೇವೆ ವಿನ ಅದರ ಹಿಂದೆ ನಡೆದ ವಿದ್ಯಮಾನಗಳು ಬಹಳಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ. ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರಲ್ಲಿ ಶಿವಸೇನೆ ಮತ್ತು ಭಾರತೀಯ ಜನತಾ ಪಾರ್ಟಿ ಮೈತ್ರಿ ಇರಲಿಲ್ಲ ಮುಂಬೈನ ಮಹಾರಾಷ್ಟ್ರದಲ್ಲಿ. ಆ ಸಂದರ್ಭದಲ್ಲಿ ಇಬ್ಬರು ಪ್ರತ್ಯೇಕವಾಗಿ ಚುನಾವಣೆ ಎದುರಿಸಿದವರು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಡಿಮೆ ಸೀಟ್ ಬಂದ್ಬಿಡ್ತವೆ, ನೂರ ಇಪ್ಪತ್ತೆರಡು ಸೀಟ್ ಬಂದಿತ್ತಾವೆ ಎರಡು ಸಾವಿರದ ಹದಿನಾಲ್ಕು ನನಗೆ ಗೊತ್ತಿರೋ ಹಾಗೆ. ನೂರ ಎಪ್ಪತ್ತೆರಡು ನೂರ ಇಪ್ಪತ್ತೆರಡು ಸೀಟ್ ಬಂದಿರುತ್ತೆ. ಮಹಾರಾಷ್ಟ್ರದಲ್ಲಿ ಸಂಸತ್ ಅಧಿವೇಶನ ನಡೀತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಶರದ್ ಪವಾರು ಅವಾಗ ಬಾಳಾ ಠಾಕ್ರೆ ಜೊತೆ ಭಾಳ ಚೆನ್ನಾದ ಸಂಬಂಧ ಇರುತ್ತೆ ಭಾರತೀಯ ಜನತಾ ಪಾರ್ಟಿಗೆ. ಎಲ್ಲಿ ಶಿವಸೇನೆ ಜೊತೆ ಸರ್ಕಾರ ಮಾಡಿಬಿಡ್ತಾರೋ ಅನ್ನುವಂಥ ಕಾರಣಕ್ಕೋಸ್ಕರ SharadPawar ತನ್ನ ಬಲಗೈ ಬಂಟ ಪ್ರಫುಲ್ ಪಟೇಲ್ ಕಡೆಯಿಂದ ಹೊರಗಡೆ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಏನಂತ? ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನಾವು ನೀವು ಸೇರಿ ಸರ್ಕಾರ ಮಾಡೋಣ ಅಂತ ಹೇಳ್ಬಿಡ್ತಾರೆ. ಅಂದರೆ ಶಿವಸೇನೆಯನ್ನು ಹೊರಗಿಡಬೇಕು, ಭಾರತೀಯ ಜನತಾ ಪಾರ್ಟಿ ಶಿವಸೇನೆ ಎರಡು ಒಗ್ಗಟ್ಟಾಗ್ಬಿಟ್ರೆ ನನ್ನ ಆಟ ನಡೆಯೋದಿಲ್ಲ ಮಹಾರಾಷ್ಟ್ರದಲ್ಲಿ ಅಂತ ಲೆಕ್ಕಾಚಾರ ಮಾಡ್ತಾರೆ. Within no second. ಅದೃಷ್ಟವಶಾತ್ ಅವತ್ತು SharadPawar ಬಣದ ಜೊತೆ ಭಾರತೀಯ ಜನತಾ ಪಾರ್ಟಿ ಸೇರಿಕೊಂಡು ಸರ್ಕಾರ ರಚನೆ ಮಾಡೋದಿಲ್ಲ, ಬದಲಿಗೆ ಶಿವಸೇನೆ ಜೊತೆ ಸರ್ಕಾರ ರಚನೆ ಆಗತ್ತೆ. ಮುಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ಗೆ ಗೊತ್ತೇ ಇದೆ, ಶಿವಸೇನೆ ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಸೇರಿ ಚುನಾವಣೆಯನ್ನು ಎದುರಿಸ್ತವೆ. ಆದರೆ ಶಿವಸೇನೆಯ UddhavThackeray ಉಲ್ಟಾ ಹೊಡೆದ್ಬಿಡ್ತಾರೆ. ಈತ ಎರಡು ಸಾವಿರದ ಹದಿನಾಲ್ಕರಲ್ಲೂ ಉಲ್ಟಾ ಹೊಡೆದಿರ್ತಾರೆ UddhavThackeray. ಭಾಳ ಜನರಿಗೆ ಗೊತ್ತಿಲ್ಲ. ಅದೇನಂದ್ರೆ, ಶಿವಸೇನೆ ಭಾರತೀಯ ಜನತಾ ಪಾರ್ಟಿಯ ಮಹಾರಾಷ್ಟ್ರದ ಭಾಗವಾಗಿದ್ದು ಕೂಡ NarendraModi ಮತ್ತು ಅಮಿತ್ ಶಾನ UddhavThackeray ಪ್ರತಿ ದಿವಸ ವಾಚಾಮಗೋಚರವಾಗಿ ನಿಂದಿಸ್ತಾ ಇರ್ತಾರೆ. ಕೇಂದ್ರದಲ್ಲಿಯೂ ಬೆಂಬಲದಲ್ಲಿದ್ದು, ರಾಜ್ಯದಲ್ಲಿಯೂ ಬೆಂಬಲ ಬೆಂಬಲದಲ್ಲಿದ್ದು NarendraModi ಅವರ ನಡವಳಿಕೆ, NarendraModi ಅವರ ಕಾರ್ಯಕ್ರಮಗಳು, NarendraModi ಅವರ ಪ ಯೋಜನೆಗಳು ಎಲ್ಲದರ ಕುರಿತು, ಅಮಿತ್ ಶಾ ಕುರಿತು ಇದೇ UddhavThackeray ಬಾಯಿಗೆ ಬಂದಾಗ ಮಾತಾಡ್ತಿರ್ತಾರೆ. ಮಿತ್ರ ಪಕ್ಷವಾಗಿ ಆಡಳಿತಾರೂಢ ಪಕ್ಷದ ಬಗ್ಗೆ ಈತನ ಟೀಕೆ. ಅಲ್ಲಿಗೆ ಈತ ರಾಜಕೀಯದಲ್ಲಿ ಎಂಥ ಶಿಶು ಅನ್ನೋದನ್ನು ತಿಳ್ಕೊಳ್ಳಿ. ಎ ಬಿ ಸಿ ಡಿನೂ ರಾಜಕೀಯ ಗೊತ್ತಿರಲಾರದ ವ್ಯಕ್ತಿ ಯಾರಾದರೂ ಇದ್ದರೆ ಅದು UddhavThackeray. ಆದರೂ ಕೂಡ ಸಹಿಸಿಕೊಳ್ಳುತ್ತೆ ಭಾರತೀಯ ಜನತಾ ಪಾರ್ಟಿ. ಮಿತ್ರ ಪಕ್ಷದವರೇ ಟೀಕೆ ಮಾಡಿದಾಗ ಎಂಥ ಮುಜುಗರ ಆಗತ್ತೆ ಆಲೋಚನೆ ಮಾಡಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗ ಮತ್ತೆ ಚೋ ಗೆಲುವು ಆಗಿ ಸರ್ಕಾರ ರಚನೆ ಮಾಡೋ ಸಂದರ್ಭ ಬರುತ್ತೋ, ಯಾವಾಗ ಈತ ಉಲ್ಟಾ ಹೊಡಿತಾನೋ UddhavThackeray, ಅವಾಗ ಚಕ್ ಅಂತ SharadPawar ಅಜಿತ್ ಪವಾರ್ ಕಳಿಸಿ ಸರ್ಕಾರ ಮಾಡಿಬಿಡು ಅಂತಾರೆ. ಆತ ಅನ್ಕೊಂಡಿರ್ತಾರೆ ಕಾಂಗ್ರೆಸ್ನ ಜೊತೆ ಸೇರೋದಿಲ್ಲ, ಸರ್ಕಾರ ಮಾಡ್ಲಿಕ್ಕೆ ಬಿಡೋದಿಲ್ಲ, ಆದ್ದರಿಂದ ನೀನು ಮಾಡಿಬಿಡು ಅಂತಾರೆ. ಆ ಕಡೆ ನೋಡಿದ್ರೆ ಕಾಂಗ್ರೆಸ್ಸು ಶಿವಸೇನೆ ಜೊತೆ ಸರ್ಕಾರ ಮಾಡ್ಲಿಕ್ಕೆ ರೆಡಿ ಆಗಿಬಿಡುತ್ತೆ. ಇಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಸರ್ಕಾರ ರಚನೆ ಮಾಡಿದ್ದಾರೆ ನೋಡಿ, ಎಂಥ ದುರಂತ ಇದು. ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಸೇರಿ ಬೆಳಗಿನ ಐದು ಗಂಟೆಗೆ ಸರ್ಕಾರ ರಚನೆ. ಎಲ್ಲಾರು ಕೇಳಿರ ನೀವು? ಏನೇನು ಅಸಹ್ಯ ಆಗಬೇಕು ಎಲ್ಲ ಆಗೋಗಿದೆ, ಎಂಥ ಮುಜುಗರ ಆಗಬೇಕು ಎಲ್ಲ ಆಗಿದೆ ಬಿ ಜೆ ಪಿಗೆ. ಈ ಕಡೆ ಟ್ರೈ ಮಾಡ್ತಾ ಇರ್ತಾರೆ ಕಾಂಗ್ರೆಸ್ಸು ಶಿವಸೇನೆ ಒಟ್ಟಿಗೆ ಮಾಡ್ಲಿಕ್ಕಿದೆ, SharadPawar ಒಪ್ಕೊಂಡ್ಬಿಡ್ತಾರೆ ಅವರು. ಈ ಕಡೆ ಸರ್ಕಾರ ರಚನೆ ಮಾಡಲಿಕ್ಕೆ ಎಲ್ಲ ತಯಾರಿ ಮಾಡಿಕೊಂಡು ಇಲ್ಲಿ ಸರ್ಕಾರ ರಚನೆ ಆಗಿದೆ, ಅದನ್ನು ಕೆಡು ಬಿಡ್ತಾರೆ ಅಜಿತ್ ಪವಾರ್ ಕ ಇದನ್ನು ಮಾಡಿ ವಿಡ್ರಾ ಮಾಡ್ಕೊಂಡ್ಬಿಡು ಅಂತೇಳಿ. ಅಜಿತ್ ಪವಾರ್ ಹೇಳ್ದೆ ಕೇಳದೆ ನಾಪತ್ತೆ ಆಗಿಬಿಡ್ತಾರೆ. ಭಾರತೀಯ ಜನತಾ ಪಾರ್ಟಿಗೆ ಅವಮಾನ ಆಗಿಬಿಡುತ್ತೆ. ರಾಜೀನಾಮೆ ಕೊಡೋ ಪ್ರ ಪ್ರಸಂಗ ಎಪ್ಪತ್ತೆರಡು ಗಂಟೆಗಳಲ್ಲಿ ಬರುತ್ತೆ ದೇವೇಂದ್ರ ಫಡ್ನವೀಸ್ಗೆ. ಇಷ್ಟೆಲ್ಲ ವಿಶ್ವಾಸದ್ರೋಹ ಮಾಡಿದ ಮನುಷ್ಯನಿಗೆ ವಿಶ್ವಾಸದ್ರೋಹಿ ಅಂತ ಅಮಿತ್ ಶಾ ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ? ಹಾಗೆ ಹೇಳಿದ್ದಕ್ಕೆ ಈತ ಈಗ ತಡೀಪಾರು ಗೃಹ ಸಚಿವ ಅಂತ ಹೇಳ್ತಾನೆ, ಗಡೀಪಾರು ಮಾಡಿದಂಥ ಗೃಹ ಸಚಿವ. SharadPawar ಸ್ಥಿತಿ ಎಂಥ ಹೀನಾತಿ ಹೀನ ಸ್ಥಿತಿ ಇದೆ ಅಂದರೆ ಆತನ ಪಕ್ಷದ ಎಲ್ಲ ಶಾಸಕರು ಪಕ್ಷವನ್ನು ಬಿಡಲಿಕ್ಕೆ ಸಿದ್ಧರಾಗಿದ್ದಾರೆ, ಸಂಸತ್ ಸದಸ್ಯರು ಒಬ್ಬರೂ ಆತನ ಜೊತೆಗಿಲ್ಲ. ಈ ಸಂಕಟವನ್ನು ತಾಳಲಾರದೆ ಯಾರ ಮೇಲೆ ವಾಂತಿ ಮಾಡಿಕೊಳ್ಳಿ ಅಂತ ಪ್ರಯತ್ನ ಮಾಡ್ತಾರೆ SharadPawar. ರಾಜಕಾರಣದಲ್ಲಿ ಯಾವ ಸ್ಥಿತಿ ಬರುತ್ತೆ, ಮೆರೆದಂಥವ್ರು ಯಾವ ರೀತಿ ನೆಲಕ್ಕೆ ಬೀಳ್ತಾರೆ ಅನ್ನೋದಕ್ಕೆ SharadPawar ಇತಿಹಾಸವನ್ನು, ರಾಜಕೀಯ ಇತಿಹಾಸವನ್ನು ನೋಡಬೇಕು. ಮತ್ತೆ ಮಾತಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.